ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇದು ಸುಮಾರು ದಿನದ್ದು ಹಿಂದೆ ಕ್ಯಾಪ್ಚರ್ ಮಾಡಿರುವಂತಹ ವಿಡಿಯೋ. ಆಲ್ಮೋಸ್ಟ್ ಒನ್ ವೀಕ್ ಆಗಿದೆ ಆಲ್ರೆಡಿ. ಎಡಿಟ್ ಮಾಡಲಿಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಬಾಕಿ ಉಳಿದಿತ್ತು. ಇದು ನಮ್ಮ ಆರುಷ್ನನ್ನು ನಾವು ಪಲ್ಸ್ ಪೋಲಿಯೋ ಕರ್ಕೊಂಡು ಹೋಗಿದ್ವಿ. ಪಲ್ಸ್ ಪೋಲಿಯೋ ಇತ್ತು ನೋಡಿ, ಆ ದಿನ ಕ್ಯಾಪ್ಚರ್ ಮಾಡಿರೋದು. ಮನೆ ಹತ್ತಿರ ಒಂದು ಅಂಗನವಾಡಿ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋದ್ವಿ. ನಮ್ಮ ಆರುಷಿಗೆ ಈ ಥರ ಎಲ್ಲಾದರೂ ಹೋದಾಗ ಗೋಡೆಯಲ್ಲಿ ಏನಾದರೂ ಪೇಂಟಿಂಗ್ ಎಲ್ಲ ಇದ್ದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಅನಿಸುತ್ತೆ. ಅದಕ್ಕೋಸ್ಕರ ಅವನು ಹೊ ಜಾಸ್ತಿ ಹೊತ್ತು ಅದನ್ನು ನೋಡ್ತಾ ಕಳೀತಾನೆ. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಪಲ್ಸ್ ಪೋಲಿಯೋ ಆದಮೇಲೆ ಕೂಡ ಅವನು ಎಂಜಾಯ್ ಮಾಡ್ತಿದ್ದ ಅನ್ನಿಸ್ತಿತ್ತು. ಫ್ಲವರ್, ಬಟರ್ಫ್ಲೈ ಎಲ್ಲ ಐಡೆಂಟಿಫೈ ಮಾಡಿ ಅದನ್ನು ಟಚ್ ಮಾಡೋದು, ನೋಡೋದೆಲ್ಲ ಮಾಡ್ತಿದ್ದ. ಈ ಸ್ಕೂಲನ್ನು ನೋಡುವಾಗ ನಮ್ಮ ಸ್ಕೂಲ್ ಡೇಸ್ ನೆನಪಿಗೆ ಬರ್ತಿತ್ತು ನಮಗೆ. ಆ್ಯಕ್ಚುಲಿ ನಮ್ಮ ಜನ್ರೇಷನ್ ಅವರು ಹೆಚ್ಚಾಗಿ ಅಟ್ಲೀಸ್ಟ್ ಸೆವೆಂತ್ವರೆಗೆ ಏನು ಕನ್ನಡ ಮೀಡಿಯಮ್ ಈ ಥರ ಗೌರ್ಮೆಂಟ್ ಸ್ಕೂಲಿಗೆಲ್ಲ ಹೋಗೋದು ಜಾಸ್ತಿ ಇರ್ತಿತ್ತು. ನಾವು ಕೂಡ ಹಾಗೆ ಕಲ್ತಿರೋದು. ಹಾಗಾಗಿ ಈ ಸ್ಕೂಲ್ ನೋಡುವಾಗ ಏನೋ ಒಂಥರ ಸ್ಪೆಷಲ್ ಫೀಲಿಂಗ್ಸ್ ನೆನಪಿಗೆ ಬರ್ತಿತ್ತು. ಇದು ನೋಡಿ, ನಮ್ಮ ಆರುಷ್ ತುಂಬಾ ಎಂಜಾಯ್ ಮಾಡ್ತಿದ್ದ. ಅವನಿಗೆ ಈ ಥರ ಏನಾದರೂ ನೋಡುವಾಗ ತುಂಬ ಖುಷಿಯಾಗೋದು. ಇದು ಸ್ಕೂಲ್ ಅಂತ ಹೇಳಿದರೆ ಅವನಿಗೆ ನಿಜವಾಗಿಯೂ ಅರ್ಥ ಆಗ್ತಿರ್ಲಿಲ್ಲ ಅನಿಸುತ್ತೆ. ಬಟ್ ನೀನು ಡೈಲಿ ನಾವು ಯಾವಾಗಾದರೂ ಮಾತಾಡುವಾಗ ನೀನು ಸ್ಕೂಲಿಗೆ ಹೋಗ್ತೀಯಾ ಅಂತ ಕೇಳಿದರೆ ಹೌದು ಹೋಗ್ತೇನೆ ಅಂತ ಹೇಳ್ತಾನೆ. ನಾವು ಹೋಗುವಾಗ ಯಾರೂ ಜನರೇ ಇರಲಿಲ್ಲ. ಬಟ್ ಸಡನ್ನಾಗಿ ಸ್ವಲ್ಪ ಜನರು ಬಂದಿದ್ದರು. ಅಂದರೆ ಫಾಸ್ಟಾಗಿ ಮುಗ್ದೋಗುತ್ತೆ, ಎರಡು ಡ್ರಾಪ್ಸ್ ಅಲ್ವಾ, ಹಾಕಿ ಕಳಿಸ್ಬಿಡ್ತಾರೆ. ಆದರೂ ಸುಮಾರಷ್ಟು ಜನ ಮತ್ತೆ ಬರ್ತಾಯಿದ್ರು. ನಮ್ಮ ಆರುಷಿಗೆ ಮಾತ್ರ ಹೊರಟು ಬರೋದು ಇಷ್ಟನೇ ಇರಲಿಲ್ಲ. ನಾವೆರಡು ಮೂರು ಬಾರಿ ಟ್ರೈ ಮಾಡಿದ್ವಿ ಇನ್ನು ಹೋಗುವ ಅಂತ ಹೇಳಿ, ಆದರೆ ಅವನಿಗೆ ಅಷ್ಟೊಂದು ಇಷ್ಟನೇ ಇರಲಿಲ್ಲ. ಮತ್ತು ಅಲ್ಲಿ ಸ್ವಲ್ಪ ಆಟ ಆಡ್ತೇನಂತ ಕೇಳಿದ. ಸೊ ಇರಲಿ, ಒಂದು ಹತ್ತು ಹದಿನೈದು ನಿಮಿಷ ಆಟ ಆಡಲಿ ಅಂತ ಹೇಳಿ ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ತಾ ಇದ್ದ. ಕೆಲವೊಂದು ಮಕ್ಕಳು ತುಂಬ ಅಳ್ತಿದ್ರು. ಸೊ ಇವನಿಗೇನೋ ಸರ್ಪ್ರೈಸ್ ಆಗ್ತಿತ್ತು ಅನಿಸುತ್ತೆ, ನೋಡ್ತಾ ಇದ್ದ ಅಳ್ಕೊಂಡು ಹೋಗುವಂತಹ ಮಕ್ಕಳನ್ನು. ಇವನು ಮಾತ್ರ ಆರಾಮಾಗಿ ಏನು ಡ್ರಾಪ್ಸ್ ಹಾಕ್ಕೊಂಡ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಫೀಲ್ ಮಾಡ್ತಿದ್ದ, ಬೇರೆ ಯಾರೋ ಒಬ್ಬರು ಕೊಡ್ತಿದ್ದಾರಲ್ವ ಹಾಗಾಗಿ. ಅಲ್ಲಿ ಮೇಲೆ ಜಾರ್ಬಂಡಿಯಲ್ಲಿ ಕುತ್ಕೊಂಡು ಕೆಳಗೆ ಇಳಿಯೋದಿಲ್ಲ, ಅಲ್ಲಿ ಹೊರಗಡೆಯಿಂದ ಏನೆಲ್ಲ ವೆಹಿಕಲ್ ಹೋಗ್ತಾ ಇದೆ ಆ ವೆಹಿಕಲಿದ್ದು ಸೌಂಡನ್ನು ಅಂದಾಜು ಮಾಡ್ತಾ ಕೂತ್ಕೊಳ್ತಿದ್ದ. ಸುಮಾರು ಹೊತ್ತು ಆಟ ಆಡಿ ಆದಮೇಲೆ ಮತ್ತು ಸ್ವಲ್ಪ ನಾವು ಗ್ರೋಸರೀಸ್ ಎಲ್ಲ ತೊಗೊಳ್ಳೋದಿತ್ತು, ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ಇವತ್ತು ಸೊಪ್ಪು ತಂದಿದ್ದೆ, ಅಷ್ಟೊಂದು ಚೆನ್ನಾಗಿರಲಿಲ್ಲ, ಹಾಗಾಗಿ ಇವತ್ತೇ ಮಾಡಬೇಕು, ಇಲ್ಲದಿದ್ದರೆ ಹಾಳಾಗುತ್ತೆ ನಾಳೆಗೆ ಇಟ್ಟರೆ ಅಂತ ಹೇಳಿ ಬಿಡಿಸ್ಕೊಳ್ತಾ ಇದ್ದೆ. ಅಲ್ಲಿಂದ ಬಂದ ತಕ್ಷಣ ಆರುಷಿಗೆ ಸ್ವಲ್ಪ ನಿದ್ದೆ ಬಂತು ಅನಿಸುತ್ತೆ. ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ ಮಲ್ಕೊಂಡ್ಬಿಟ್ಟ. ಇದಾದಮೇಲೆ ನಾನು ಸೊಪ್ಪು ಬಿಡಿಸ್ಕೊಳ್ತಾ ಇದ್ದೆ, ಹಾಗೆ ಟಿ ವಿ ನೋಡ್ತಾ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಳ್ತಾ ಇದ್ವಿ ನಾನು ಮತ್ತು ಧೀರಜ್. ವೀಕೆಂಡ್ ಅಂದರೆ ಹೀಗೆ ಇರುತ್ತೆ ನಮ್ಮದು, ಹೆಚ್ಚಾಗಿ ಏನಾದರೂ ಕೆಲಸ ಮಾಡೋದು, ಅದರ ಜೊತೆಗೆ ಸ್ವಲ್ಪ ಟಿ ವಿ ಮೂವಿ ಏನಾದರೂ ನೋಡೋದು. ಒಂದು ಅರ್ಧ ಗಂಟೆ ನಮಗೆ ಮೂವಿ ಸೆಲೆಕ್ಟ್ ಮಾಡೋದಕ್ಕೆ ಹೋಗುತ್ತೆ. ಅದ್ರದ್ದು ರೇಟಿಂಗ್ ನೋಡೋದು, ಹೇಗಿದೆ, ಏನು ಹೇಳಿದ್ದಾರೆ ನೋಡಿದವರೆಲ್ಲ ಅಂತ ಚೆಕ್ ಮಾಡಿ ಅದಾದಮೇಲೆ ನಾವು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ ಹೇಳಿ ಡಿಸೈಡ್ ಮಾಡಿ ಮೂವಿ ನೋಡ್ತೇವೆ. ಇಲ್ಲೊಂದು ನಾನು ಈಸಿ ಆದಂತಹ ಚಿಕನ್ ರೆಸಿಪಿನ ಹೇಳ್ತಾ ಇದ್ದೇನೆ. ತುಂಬ ಈಸಿಯಾಗಿ ಮಾಡಬಹುದು, ಹೆಲ್ದಿ ಕೂಡ ಅಂತ ಹೇಳಬಹುದು. ಸ್ವಲ್ಪ ತುಪ್ಪ ತಗೊಂಡು ತುಪ್ಪದಲ್ಲಿ ಏನು ಚಿಕನ್ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಕುಕ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ನೀರು ಚೆನ್ನಾಗಿ ಬಿಡಬೇಕು. ಅದಾದಮೇಲೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿರುವಂತಹ ಮಸಾಲೆ ಹಾಕ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ನಮಗೆ ಏನು ಇಷ್ಟ ಇದೆ ಅದನ್ನು ಹಾಕ್ಕೊಳ್ಬಹುದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಪುದೀನ ಅಥವಾ ಕರಿಬೇವಿನ ಸೊಪ್ಪು, ಈ ಮೂರು ಸೊಪ್ಪಲ್ಲಿ ನಮಗೆ ಯಾವುದು ಇಷ್ಟ ಅದನ್ನು ಹಾಕ್ಕೊಳ್ಬಹುದು, ಅಥವಾ ಎಲ್ಲ ಜೊತೆ ಸೇರಿಸಿ ಕೂಡ ಹಾಕ್ಕೊಳ್ಬಹುದು. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು ಅರಿಶಿನ, ಅದಾದಮೇಲೆ ಗರಂ ಮಸಾಲ, ಇದು ಕಂಪಲ್ಸರಿ. ಅದರ ಜೊತೆಗೆ ಬೇಕಾದರೆ ಸ್ವಲ್ಪ ಗೇರು ಬೀಜ ಅಥವಾ ಪಾಪಿ ಸೀಡ್ಸ್ ಅಥವಾ ಜೀರಿಗೆ ಏನಾದರೂ ನಮಗೆ ಇಷ್ಟ ಅಂತ ಇದ್ದರೆ ಹಾಕಬಹುದು. ಪಾಪಿ ಸೀಡ್ಸ್ ಅಥವಾ ಕ್ಯಾಶ್ಯೂ ನಟ್ ನಾವೇನಾದರೂ ಹಾಕಿದರೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಈ ಥರ, ಇಲ್ಲದಿದ್ದರೆ ಸ್ವಲ್ಪ ನೀರು ಅದರಲ್ಲೇ ಉಳ್ಕೊಂಡ್ಬಿಡುತ್ತೆ. ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಚಿಕನ್ ಕುಕ್ ಆಗೋವರೆಗೆ ಕುಕ್ ಮಾಡಿಕೊಂಡ್ರೆ ಆಯಿತು. ಈ ಥರ ರೆಡಿ ಆಗುತ್ತೆ. ಸ್ಟಾರ್ಟರ್ ಥರ ಕೂಡ ಯೂಸ್ ಮಾಡಬಹುದು ಅಥವಾ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡಬಹುದು. ನಾವು ಅನ್ನದ ಜೊತೆ ಸ್ವಲ್ಪ ಕಲಿಸ್ಕೊಂಡು ತಿನ್ನೋದಾದರೆ ನಾವು ಸ್ವಲ್ಪ ಗ್ರೇವಿ ಥರ ಕೂಡ ಮಾಡ್ಕೊಳ್ಬಹುದು, ಚೆನ್ನಾಗಿರ್ತದೆ. ಇದು ನಾವು ನಮ್ಮ ಲೈಫಲ್ಲಿ first time Ragi mudde ಮಾಡ್ಕೊಳ್ತಾ ಇದ್ದೇವೆ. ಆ್ಯಕ್ಚುಲಿ ನಾನು ಟ್ರೈ ಮಾಡಬೇಕು ಅಂತ ಹೇಳಿ ಈ ಥರ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಇದನ್ನು ನೋಡಿ ಧೀರಜ್ ಕೇಳ್ತಿದ್ರು, ಏನು Ragi mudde ಮಾಡ್ತಿದ್ದೀಯಾ ಅಂತ ಹೇಳಿ. ನನಗೆ ಖಂಡಿತವಾಗಿಯೂ ಅಭ್ಯಾಸ ಇಲ್ಲ, ಆದರೆ ಯಾವಾಗಾದರೂ ನೋಡ್ತಾ ಇರ್ತೇನೆ ಯೂಟ್ಯೂಬಲ್ಲಿ ಹೇಗೆ ಮಾಡೋದು, ಏನು ಮಾಡ್ತಾರೆ ಅಂತೆಲ್ಲ. ಸೊ ಇವತ್ತು ಹೇಗಾದರೂ ಮಾಡುವ, ಒಂದು ಸ್ವಲ್ಪ ಮಾಡಲಿಕ್ಕೆ ಟ್ರೈ ಮಾಡುವ, ಚೆನ್ನಾಗಿ ಬಂದರೆ ಚೆನ್ನಾಗಿ ಬರುತ್ತೆ, ಇಲ್ಲದಿದ್ದರೆ ನೆಕ್ಸ್ಟ್ ಟೈಮಿಗೆ ಏನಾದರೂ ಒಂದು ಕಲ್ತಾಗತ್ತೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ.
ಸುಮಾರು ವೀಡಿಯೋಸ್ಗಳನ್ನು ನೋಡಿದ್ದೆ, ಅದರಲ್ಲಿ ಒಂದು ಚೂಸ್ ಮಾಡಿಕೊಂಡು ಅದೇ ಥರ ಮಾಡುವ ಅಂತ ಹೇಳಿ ಇಲ್ಲಿ ಪ್ರಿಪೇರ್ ಮಾಡಿದ್ದಾನೆ. ಆದರೆ ಕಲಸೋದು ಸ್ವಲ್ಪ ಕಷ್ಟ ಅಂತ ಫೀಲ್ ಆಗ್ತಿತ್ತು. ಮತ್ತು ಧೀರಜಿತ್ ಸ್ವಲ್ಪ ಹೆಲ್ಪ್ ತೊಗೊಂಡೆ, ಯಾಕಂದರೆ ಏನೋ ಕಷ್ಟ ಅಂತ ಫೀಲ್ ಆಗ್ತಿತ್ತು. ತುಂಬ ಟೈಟಾಗಿರುತ್ತೆ, ನಮಗೆ ಈ ಥರ ಮಾಡಿ ಏನೋ ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಿತ್ತು ಅಷ್ಟೇ. ಸೆಕೆಂಡ್ ಟೈಮ್ ಕೂಡ ಮಾಡಿದ್ದೆ ಈ ಗ್ಯಾಪಲ್ಲಿ, ಇದು ಕ್ಯಾಪ್ಚರ್ ಮಾಡಿ ಇದನ್ನು ಅಪ್ಲೋಡ್ ಮಾಡುವ ಟೈಮಲ್ಲಿ ಇನ್ನೊಂದು ಸಲ ಕೂಡ ಮಾಡಿದ್ದೆ. ಅವತ್ತು ನಾನೇ ಮಾಡಿದ್ದೆ, ಆದರೆ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಇವತ್ತು ಅಂದರೆ ಫಸ್ಟ್ ಟೈಮ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಸೊ ಧೀರಜ್ ಕೂಡ ಹೆಲ್ಪ್ ಮಾಡಿದರು ಇವತ್ತು Ragi mudde ಮಾಡೋದಕ್ಕೆ. ಇನ್ನು ಇದನ್ನು ನಾವು ಮುದ್ದೆ ಮಾಡಬೇಕು. ಹೇಗೆ ಏನು ಕೈಯಲ್ಲಿ ಟಚ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸಿತ್ತು. ಸೊ ಬೌಲಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ತಿರುಗಿಸ್ತಾ ಇದ್ವಿ, ಚೆನ್ನಾಗೇ ಬಂತು. ಇದು ನಾನು ಗೂಗಲಲ್ಲಿ ಅಂದರೆ ಯೂಟ್ಯೂಬಲ್ಲಿ ಕೂಡ ಆಲ್ರೆಡಿ ನೋಡಿದ್ದೆ, ಈ ಥರ ಕೂಡ ಮಾಡಬಹುದು ಅಂತ ಹೇಳಿ. ಸೊ ಇದನ್ನು ಫಾಲೋ ಮಾಡಿದ್ವಿ ಅಷ್ಟೇ, ನಾನೇ ಕಂಡು ಹಿಡ್ದದಂತ ಹೇಳೋದಿಲ್ಲ. ಕೈಯಲ್ಲಿ ಮಾತ್ರ ಟಚ್ ಮಾಡೋದು ಕಷ್ಟ ಆಗುತ್ತೆ ಫಸ್ಟ್ ಟೈಮ್ ಮಾಡೋರಿಗೆ, ಈ ಥರ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಪರ್ಫೆಕ್ಟಾಗಿ ಅಂತ ಹೇಳೋದಕ್ಕೆ ನನಗೆ ಅಷ್ಟೊಂದು ಬರೋದಿಲ್ಲ, ಯಾಕಂದರೆ ನನಗೆ ಮುದ್ದೆ ತಿಂದ ಅಷ್ಟೊಂದು ಅಭ್ಯಾಸ ಇಲ್ಲ. ಆದರೆ ಪಪ್ಪ ಮತ್ತು ಧೀರಜ್ ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಆದರೆ ಅವ್ರದ್ದು ಸ್ವಲ್ಪ ಇನ್ನೂ ಟೈಟಾಗಿ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ನಮ್ದು ಸ್ವಲ್ಪ ಸಾಫ್ಟಾಗಿ ಬಂದಿದೆ ಅಂತ ಹೇಳಿದರು. ನನಗೆ ಅದನ್ನು ಹೇಗೆ ಕರೆಕ್ಟ್ ಮಾಡ್ಕೊಳ್ಬೇಕು ಅಷ್ಟೊಂದು ಐಡಿಯಾ ಇಲ್ಲ. ಮತ್ತು ಪಾಲಕ್ ಸೊಪ್ಪು ತಂದಿದ್ವಿ ಅಲ್ಲ, ಅದರದ್ದು ಸ್ವಲ್ಪ ದಾಲ್ ಹಾಕಿ ಒಂದು ಮಾಡಿದ್ದೆ ನಾನು, ಅದರಲ್ಲೇ ತಿಂದ್ವಿ ಇವತ್ತು. ಯಾಕಂದರೆ ಅಷ್ಟೊಂದು ಪ್ಲ್ಯಾನ್ ಇರಲಿಲ್ಲ ಇದು ಚೆನ್ನಾಗಿ ಬರ್ತದಂತ ನಮಗೆ ಕೂಡ ನಂಬಿಕೆ ಇರಲಿಲ್ಲ ನಮ್ಮ ಮೇಲೆ, ಹಾಗಾಗಿ ಹೇಗೋ ಇರಲಿ ಅಂಥೇಳಿ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ತಿಂದ್ವಿ. ಬ ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ದಕ್ಕೆ ತುಂಬ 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 ಸ್ಯಾಟಿಸ್ಫ್ಯಾಕ್ಷನ್. ಇದು ನೆಕ್ಸ್ಟ್ ಡೇ ಕ್ಯಾಪ್ಚರ್ ಮಾಡಿರೋದು. ಧೀರಜ್ಗೆ ಇವತ್ತು ಆಫೀಸ್ಗೆ ಲಂಚ್ ಬಾಕ್ಸ್ ಕೊಡ್ತಾ ಇದ್ದೇನೆ. ವೆಜಿಟೇಬಲ್ ಎಲ್ಲ ಮಿಕ್ಸ್ ಹಾಕಿ ಒಂದು ಕುರ್ಮ ಥರ ಮಾಡಿದ್ದೆ. ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್, ಬಟಾಣಿ ನೆನೆಸಿಡೋದು ನೆನಪಿರಲಿಲ್ಲ, ಹಾಗಾಗಿ ಬಟಾಣಿಯನ್ನು ಸ್ಕಿಪ್ ಮಾಡಿದೆ. ಹಸಿ ಬಟಾಣಿ ಕೂಡ ಇರಲಿಲ್ಲ ಮನೆಯಲ್ಲಿ. ಹಸಿ ಬಟಾಣಿ ನಾವು ಅಪರೂಪಕ್ಕೊಮ್ಮೆ ತರೋದು, ಹಾಗಾಗಿ ಯಾವಾಗಲೂ ಇರೋದಿಲ್ಲ. ಹೆಚ್ಚಾಗಿ ನಾವು ಡ್ರೈ ಆಗಿರುವಂಥ ಬಟಾಣಿ ಇರುತ್ತಲ್ವ, ಅದನ್ನೇ ಯೂಸ್ ಮಾಡೋದು. ಅದರ ಜೊತೆಗೆ ಸ್ವಲ್ಪ ಕಾರ್ನ್ ರೈಸ್ ಮಾಡಿ ಕೊಟ್ಟಿದ್ದೆ. ಕಾರ್ನ್ ರೈಸ್ ತುಂಬಾ ಚೆನ್ನಾಗಿರ್ತದೆ, ಹೆಲ್ದಿ ಅಂತ ಕೂಡ ಹೇಳಬಹುದು ಕಾರ್ನ್. ಅದರ ಜೊತೆಗೆ ಸ್ವಲ್ಪ ರೈತ ಕೊಟ್ಟೆ, ರೈಸ್ ಜೊತೆಗೆ ಚೆನ್ನಾಗಿರ್ತದೆ ಅಂತ ಹೇಳಿ. ಹಾಗೆ ಚಪಾತಿ ಕೂಡ ಮಾಡಿದ್ದೆ, ಒಂದೆರಡು ಚಪಾತಿ ಕೊಟ್ಟರೆ ಚೆನ್ನಾಗಿರ್ತದಲ್ವ ರೈಸ್ ಮಾತ್ರ ತಿನ್ನೋದಕ್ಕಿಂತ ಅಂತ ಹೇಳಿ ಎರಡು ಚಪಾತಿ, ಚಪಾತಿ ಜೊತೆಗೆ ಕೂರ್ಮ ಚೆನ್ನಾಗಿರ್ತದೆ, ಅಥವಾ ರೈಸ್ ಜೊತೆಗೆ ಬೇಕಾದರೆ ರೈಸ್ ಜೊತೆಗೆ ಕೂಡ ತಿನ್ಬೋದು ಅಂತ ಹೇಳಿ ಇಷ್ಟು ಲಂಚ್ ಬಾಕ್ಸನ್ನು ನಾನು ಪ್ಯಾಕ್ ಮಾಡಿ ಕೊಡ್ತಾ ಇದ್ದೇನೆ. ತುಂಬ ಜನ ಕೇಳ್ತಾನೆ ಇರ್ತೀರಿ ಆರುಷಿದ್ದು ಫುಡ್ ರೊಟೀನ್ ಮಾಡಿ ಅಂತ ಹೇಳಿ. ರೆಸಿಪಿ ಕ್ಯಾಪ್ಚರ್ ಮಾಡಲಿಲ್ಲ, ಆದರೆ ಕೊಡೋದು ತೋರಿಸ್ತಿದ್ದೇನೆ ಅಷ್ಟೇ. ಇಲ್ಲಿ ಒಂದು ಎಲೆ ತೋರಿಸಿದ್ನಲ್ವ, ಅದು ಆ್ಯಕ್ಚುಲಿ ನಿನ್ನೆ ವಾಕಿಗೆ ಹೋಗುವಾಗ ನಾವು ಸಂಜೆ ತೊಗೊಂಡು ಬಂದಿರೋದು. ಆದರೆ ಇನ್ನೂ ಅದು ಹಾಗೇ ಇದೆ, ಅದು ಟೇಬಲ್ ಮೇಲೆ ಇರಬೇಕಂತೆ ಊಟ ಮಾಡುವಾಗ, ಹಾಗಾಗಿ ಎದುರಲ್ಲಿ ಇಟ್ಕೊಂಡು ನಮ್ಮ ಸರ್ ಊಟ ಮಾಡ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಆರುಷ್ಗೆ ರೈಸ್, ಅದರ ಜೊತೆಗೆ ನಾನು ವೆಜಿಟೇಬಲ್ ಕೂರ್ಮ ಏನು ಮಾಡಿದ್ದೆ ಅದನ್ನು ಕೊಡ್ತಾ ಇದ್ದೇನೆ. ತರಕಾರಿ ಎಲ್ಲ ಮಿಕ್ಸ್ ಇದೆ, ಎಲ್ಲ ತರಕಾರಿಗಳನ್ನು ಕೊಡ್ತೇನೆ. ಅದಕ್ಕೆ ಹಾಕಿರೋದು ಅವನು ತಿನ್ನುವಂಥ ತರಕಾರಿನೇ, ಹಾಗೆ ಆರಾಮಾಗಿ ಕೊಡ್ತಾ ಇದ್ದೇನೆ. ಅವನ ಕೈಗೆ ಸೊಳ್ಳೆ ಕಚ್ಚಿದರೆ ಈ ಥರ ಆಗುತ್ತೆ, ಒಂದು ಸೊ ಒಂದು ಮೂರು ನಾಲ್ಕು ದಿನ ಇರುತ್ತೆ.
ಮತ್ತು ಸ್ವಲ್ಪ ಹಾಗೆ ಕಡಿಮೆ ಆಗುತ್ತೆ. ಕೆಲವು ಮಕ್ಕಳಿಗೆ ಹೀಗಾಗುತ್ತೆ ಪಾಪ ಸ್ಕಿನ್. ಶಾರ್ಟ್ ವಿಡಿಯೋ ಆಲ್ರೆಡಿ ಹಾಕಿದ್ದೇನೆ ನಾನು ಅವನು ಊಟ ಮಾಡೋದು. ತರಕಾರಿ, ಆಲೂಗಡ್ಡೆ, ಕ್ಯಾಪ್ಸಿಕಮ್, ಬೀನ್ಸ್ ಮತ್ತು ಕ್ಯಾರೆಟ್ ಅವನು ಆರಾಮಾಗಿ ತಿಂತಾನೆ. ಹಾಗೆ ಎಲ್ಲ ತರಕಾರಿಗಳನ್ನು ಹಾಕಿದ್ದೇನೆ. ರೈಸ್ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಯಾಕಂದರೆ ಕೆಳಗೆ ಬಿದ್ದು ಹಾಳಾಗುತ್ತೆ, ಅವನಿಗೆ ಬೇಕಾದಷ್ಟು ತಿನ್ನಬೇಕಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಹಾಕಿರ್ತೇನೆ. ಕೈಯಲ್ಲೇ ತಿಂತಾನೆ, ಆದರೆ ಕೈಯಲ್ಲಿ ತಿಂದರೆ ಅವನಿಗೆ ಹೊಟ್ಟೆ ತುಂಬೋದಿಲ್ಲ, ಅಂದರೆ ನೀಟಾಗಿ ತಿನ್ನೋದಕ್ಕೆ ಬರೋದಿಲ್ಲ. ಕೈಯಲ್ಲಿ ತಿನ್ನುವಾಗ ಒಂದೆರಡು ಅನ್ನ ಬಾಯಿಯೊಳಗೆ ಹೋಗುತ್ತೆ, ಮತ್ತು ಜಾಸ್ತಿ ಕೆಳಗೆ ಬೀಳುತ್ತೆ. ಅದಕ್ಕೆ ಮಧ್ಯೆ ಮಧ್ಯೆ ಸ್ಪೂನಲ್ಲಿ ತಿನ್ನು ಅಂತ ಹೇಳಿ ಸ್ಪೂನ್ ಕೊಡ್ತೇನೆ. ಸ್ಪೂನಲ್ಲಿ ಸ್ವಲ್ಪ ಆರಾಮಾಗಿ ತಿಂತಾನೆ. ಸ್ಪೂನಲ್ಲಿ ತುಂಬ ಏನು ಆಲ್ರೆಡಿ ತುಂಬ ಬಾರಿ ಅವನು ತಿಂದಿದ್ದಾನೆ, ಹಾಗೆ ಅಭ್ಯಾಸ ಇದೆ. ಕೈಯಲ್ಲಿ ರೀಸೆಂಟಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಹಾಗಾಗಿ ಸ್ವಲ್ಪ ಕಷ್ಟಪಡ್ತಾ ಇದ್ದಾನೆ. ಕೆಳಗೆ ಬೀಳ್ತಾನೆ, ಚೇರ್ ಮೇಲೆ, ಟೇಬಲ್ ಮೇಲೆ ಎಲ್ಲ ಕಡೆ ಇರುತ್ತೆ. ಇವಾಗ ಸ್ವಲ್ಪ ಟೈಮನ್ನು ನಾವು ಇನ್ವೆಸ್ಟ್ ಮಾಡಿದರೆ ಫ್ಯೂಚರಿಗೆ ಸ್ವಲ್ಪ ಯೂಸ್ ಆಗ್ತದೆ ಅಂತ ನನಗನ್ನಿಸ್ತದೆ. ಯಾಕಂದರೆ ಸ್ಪೂನಲ್ಲಿ ತಿನ್ನೋದಕ್ಕೆ ಕೂಡ ಹೀಗೆ ಮಾಡ್ತಿದ್ದ ಅವನು, ಎಲ್ಲ ಮೆಸ್ಸಿ ಮಾಡ್ತಿದ್ದ. ಆದರೆ ಇವಾಗ ಸ್ವಲ್ಪ ಆರಾಮಾಗಿ ತಿಂತಾನೆ. ಇದು ಕೂಡ ಹಾಗೆ ಇರುತ್ತೆ. ಈ ಏಜಲ್ಲೇ ಕಲಿಸಿದ್ರೆ ಚೆನ್ನಾಗಿರ್ತದೆ. ಅವರು ಅಂದರೆ ಸ್ಕೂಲಿಗೆ ಹೋಗುವ ಏಜಿಗೆ ಪರ್ಫೆಕ್ಟಾಗಿ ಬಂದಿರುತ್ತೆ ಊಟ ಮಾಡೋದು ತಿನ್ನೋದೆಲ್ಲ. ಸೊ ಎಲ್ಲರಿಗೂ ಆವಾಗ ಆರಾಮನೇ ಇರುತ್ತೆ. ಇಲ್ಲದ್ರೆ ಸ್ಕೂಲಿಗೆ ಹೋದ್ಮೇಲೆ ಅಲ್ಲಿ ಟೀಚರ್ಸಿಗೆ ಕೂಡ ಕಷ್ಟನೇ ಆಗುತ್ತೆ, ಮಕ್ಕಳು ತಿನ್ನಲಿಲ್ಲ ಕೈಯಲ್ಲಿ ಅಂತ ಎಲ್ಲ ಇರುವಾಗ. ಸೊ ಇವಾಗ ಸ್ವಲ್ಪ ಟೈಮನ್ನು ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೇನೆ. ಮೇ ಬಿ ಫ್ಯೂಚರಲ್ಲಿ ನನಗೆ ಸ್ವಲ್ಪ ಆರಾಮಾಗಿ ಕೊಡಬಹುದು ಅವನು ಅಂತ ಹೇಳಿ ಅಂದ್ಕೊಂಡು. ಹೆಚ್ಚಾಗಿ ಇದೇ ಥರ ನಾನು ಊಟ ಕೊಡ್ತೇನೆ ಅವನಿಗೆ. ನಮಗೇನು ಕುಕ್ ಮಾಡಿರ್ತೇವೆ ಅದನ್ನೇ ಕೊಡ್ತೇನೆ. ಆದರೆ ಸ್ವಲ್ಪ ಖಾರ ಇದ್ದರೆ ಗ್ರೇವಿ ಎಲ್ಲ ಹಾಕಿ ಕೊಡೋದಿಲ್ಲ. ಇವತ್ತು ಕೂಡ ನೀವು ನೋಡ್ತಾ ಇರ್ಬೋದು ತರಕಾರಿಗಳೇ ಜಾಸ್ತಿ ಇವೆ, ಗ್ರೇವಿ ಅಷ್ಟೊಂದು ಹಾಕಲಿಲ್ಲ, ಖಾರ ಆಗುತ್ತಲ್ವ. ಮಕ್ಕಳಿಗೆ ಅವ್ರಿಗೆ ಹೇಗೆ ಬೇಕು ಹಾಗೆ ಕೊಟ್ಟರೆ ಆಯಿತು, ಸರಿ ಹೋಗುತ್ತೆ. ಅವರಿಗೆ ಫುಡ್ಡಲ್ಲಿ ಇಂಟ್ರೆಸ್ಟ್ ಇದ್ದರೆ, ಅಂದರೆ ಇಂಟ್ರೆಸ್ಟ್ ಬರುವ ಹಾಗೆ ನಾವು ಕೂಡ ಮಾಡಬೇಕಾಗ್ತದೆ, ಮತ್ತು ಆರಾಮಾಗಿ ಅವರು ತಿಂತಾರೆ. ಮಧ್ಯಾಹ್ನ ರಾತ್ರಿ ಅವನು ಹೆಚ್ಚಾಗಿ ರೈಸೇ ತಿನ್ನೋದು. ಅಪರೂಪಕ್ಕೆ ಕೆಲವೊಂದಿನ ಚಪಾತಿ ಬೇಕು ಅಂತ ಕೇಳ್ತಾನೆ, ಅಂದರೆ ನಾವು ಮಾಡಿರ್ತೇವಲ್ವ ಆವಾಗ ಆವಾಗ ಬೇಕಾದರೆ ಒಂದು ಅರ್ಧ ಚಪಾತಿ ತಿಂತಾನಷ್ಟೇ. ರೈಸ್ ಜೊತೆಗೆ ವೆಜಿಟೇಬಲ್ ಪಲ್ಯ ಆದರೆ ಈ ಥರ ಅವನಿಗೇನು ಇಷ್ಟ ಇದೆ ಅದರದ್ದು ವೆಜಿಟೇಬಲ್ ಪಲ್ಯ ಅಥವಾ ನಾವೇನು ಮಾಡಿದ್ದೇವೆ ಅದನ್ನು ಹಾಕಿ ಕೊಡ್ತೇನೆ. ಕೆಲವೊಂದು ಸಲ ಅಪರೂಪಕ್ಕೆ ಅಂದರೆ ನಾವು ನಾನ್ ವೆಜ್ ಮಾಡಿದಾಗ ನಾನ್ ವೆಜ್ ಕೂಡ ತಿಂತಾನೆ ಅವನು ಕೂಡ, ನಾವು ಕೂಡ ತಿಂತೇವೆ. ಕೆಲವೊಂದು ಸಲ ನಾನು ಅವನಿಗೆ ಬೇಕಾದರೆ ಸಪ್ರೇಟಾಗಿ ಕೂಡ ಕುಕ್ ಮಾಡೋದು ಕೂಡ ಇದೆ. ಇಷ್ಟೇ ಫಾಲೋ ಮಾಡುವಂತಹ ಟಿಪ್ಸ್ ಅವನದು ಊಟದ ಟೈಮಿಗೆ. ನೆಕ್ಸ್ಟ್ ಟೈಮು ಕಂಪ್ಲೀಟಾಗಿ ರೆಸಿಪಿ ಕೂಡ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೇನೆ ಸೂನ್. ನಾನು ಆರುಷ್ಗೆ ನಾರ್ಮಲಾಗಿ ಮನೆಯಲ್ಲಿಯೇ ಡ್ರೈ ಫ್ರೂಟ್ಸ್ ಪೌಡರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೇನೆ, ಬೇಕಾದಾಗ ಯೂಸ್ ಮಾಡಲಿಕ್ಕಾಗ್ತದೆ ಅಂತ ಹೇಳಿ. ಸುಮಾರು ವಿಡಿಯೋದಲ್ಲಿ ಹೇಳಿದ್ದೇನೆ ಕೂಡ, ಪ್ಯಾನ್ ಕೇಕಿಗಾಗಿರ್ಬೋದು ಅಥವಾ ಹಾಲಲ್ಲಿ ಏನಾದರೂ ಮಿಕ್ಸ್ ಮಾಡಿ ಕೊಡುವಾಗ ಅದನ್ನು ಸ್ವಲ್ಪ ಹಾಕಿ ಕೊಡ್ತೇನೆ, ಜಾಸ್ತಿ ಅಲ್ಲದಿದ್ರೂ ವಾರದಲ್ಲಿ ಒಂದು ಮೂರು ನಾಲ್ಕು ಬಾರಿ ಆದರೂ ಕೊಟ್ಟರೆ ಚೆನ್ನಾಗಿರ್ತದೆ. ಅಥವಾ ನಿಮ್ಮ ಮಗುವಿಗೆ ಡೈಜೆಷನ್ ಆಗುವಷ್ಟು ಇದೆ ಅಂತ ಇದ್ದರೆ ಬೇಕಾದರೆ ಡೈಲಿ ಕೂಡ ಕೊಡಬಹುದು. ನಾನಿವತ್ತು ಬಾದಾಮಿ, ಕ್ಯಾಶ್ಯೂ ನಟ್, ವಾಲ್ನಟ್ ಮತ್ತು ಸ್ವಲ್ಪ ಪಿಸ್ತಾ ಹಾಗೆ ಮಖಾನವನ್ನು ತೊಗೊಂಡಿದ್ದೇನೆ.
ಇದನ್ನು ನಾನು ಬೇಸಿಕ್ಕಾಗಿ ನಾರ್ಮಲಾಗಿ ಇದು ಮಿನಿಮಮ್ ಅಂತ ಹೇಳಬಹುದು. ಮಿನಿಮಮ್ ಥಿಂಗ್ಸನ್ನು ನಾನಿಷ್ಟು ತೊಗೊಂಡಿರ್ತೇನೆ. ಇದಲ್ಲದೆ ಸ್ವಲ್ಪ ಏನು ಪಂಪ್ಕಿನ್ ಸೀಡ್ಸ್ ಆಗಿರಬಹುದು ಅಥವಾ ಸನ್ಫ್ಲವರ್ ಸೀಡ್ಸ್ ಅದೆಲ್ಲ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡಿ ಹಾಕ್ಕೊಳ್ತೇನೆ ಇದರ ಜೊತೆಗೆ. ಇದೆಲ್ಲವನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಮಖಾನ ಆಪ್ಷನಲ್, ಆದರೆ ನಮ್ಮ ಆರುಷ್ಗೆ ಮಖಾನ ಅಂದರೆ ಇಷ್ಟ, ಹಾಗಾಗಿ ಇದರಲ್ಲಿ ಕೂಡ ಸ್ವಲ್ಪ ಹಾಕಿ ಇಡ್ತೇನೆ. ಮೇ ಬಿ ಅವನಿಗೆ ಸ್ವಲ್ಪ ಗೊತ್ತಾಗುತ್ತೆ ಫ್ಲೇವರ್ ಅಂತ ಹೇಳಿ ಅಷ್ಟೇ, ಇಲ್ಲದಿದ್ದರೆ ಸ್ಕಿಪ್ ಮಾಡಬಹುದು. ಹೀಗೆ ನಮಗೆ ಯಾವುದು ಇಷ್ಟ ಅಥವಾ ನಮ್ಮ ಮಗುವಿಗೆ ಯಾವುದನ್ನು ಕೊಟ್ಟರೆ ಚೆನ್ನಾಗಿರ್ತದಂತ ನಮಗೆ ಗೊತ್ತಿರುತ್ತಲ್ವ, ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಅಥವಾ ನಮ್ಮಿಂದ ಯಾವುದನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ನೋಡಿಕೊಂಡು ಈ ಥರ ಫ್ರೈ ಮಾಡಿ ಇಟ್ಕೊಂಡ್ರಾಯ್ತು. ಇದು ಸ್ವಲ್ಪ ತಣ್ಣಗಾಗಬೇಕು ಇದನ್ನು ಗ್ರೈಂಡ್ ಮಾಡೋದಕ್ಕಿಂತ ಮೊದಲು. ಸೊ ತಣ್ಣಗಾಗುವವರೆಗೆ ವೆಯ್ಟ್ ಮಾಡ್ತಾ ಇದ್ದೆ. ಆವಾಗ ಆರುಷ್ ಎದ್ದಿದ್ದಾನೆ. ಸೊ ಅವನಿಗೆ ಈ ಥರ ಏನಾದರೂ ನೋಡಿದರೆ ತಿನ್ನಬೇಕಂತ ಅನಿಸೋದು ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ, ಆದರೆ ಅವನು ನನಗೆ ಬೇಕು ಬೇಕು ಅಂತ ಕೇಳ್ತಿದ್ದ. ಹಾಗಾಗಿ ನನ್ನ ಕೈ ಆ ಕಡೆ ಈ ಕಡೆ ಹೋಗೋದು ನಿಮಗೆ ಕಾಣ್ತಾ ಇರಬಹುದು. ಅದು ನಾನು ತಿನ್ನೋದಲ್ಲ, ಆ್ಯಕ್ಚುಲಿ ಆರುಷ್ಗೆ ಕೊಡ್ತಾ ಇದ್ದೆ ಅಷ್ಟೇ. ಇದನ್ನು ಇನ್ನು ನಾನು ಸ್ವಲ್ಪ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೇನೆ. ಈ ಥರ ಗ್ರೈಂಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಮಖಾನ ಹಾಕ್ಕೊಂಡ್ರೆ ಡ್ರೈ ಪೌಡರ್ ಆಗಿ ರೆಡಿ ಆಗುತ್ತೆ. ಆದರೆ ಗೇರು ಬೀಜದಲ್ಲೆಲ್ಲ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ನಾರ್ಮಲಾಗಿ ಎಣ್ಣೆ ಬಿಟ್ಟೇ ಇರುತ್ತೆ. ಹಾಗೆ ಸ್ವಲ್ಪ ಏನು ಅಂಟಂಟು ಥರ ಬರುವಂತಹ ಚಾನ್ಸಸ್ ಇರುತ್ತೆ. ಸ್ವಲ್ಪ ಮಖಾನ ಹಾಕ್ಕೊಂಡ್ರೆ ಚೆನ್ನಾಗಿ ಪೌಡರ್ ಥರ ರೆಡಿ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ಕೂಡ ಒಂದೇ ಥರ ಪೌಡರ್ ಮಾಡ್ಕೊಳ್ಬಹುದು, ಅಥವಾ ನಮಗೆ ಹೇಗೆ ಬೇಕು ಸಪ್ರೇಟಾಗಿ ಒಂದೊಂದನ್ನೇ ಕೂಡ ಪೌಡರ್ ಮಾಡ್ಕೊಳ್ಬಹುದು. ಆವಾಗ ಚೆನ್ನಾಗಿ ಗೊತ್ತಾಗುತ್ತೆ, ಕೆಲವೊಂದು ಬೇಗ ಸ್ವಲ್ಪ ಪೌಡರ್ ಆಗುತ್ತೆ, ಕೆಲವೊಂದು ಅಷ್ಟೊಂದು ಬೇಗ ಪೌಡರ್ ಆಗೋದಿಲ್ಲ. ಆ ಥರ ಕೂಡ ಇರುವಾಗ ನಮಗೆ ಅಂದಾಜಾಗುತ್ತೆ ಎಷ್ಟು ಮಾಡ್ಕೊಳ್ಬೇಕು ಪೌಡರ್ ಅಂತ ಹೇಳಿ. ನಾನು ಒಂದೊಂದು ಸಲ ಮಿಕ್ಸ್ ಮಾಡಿ ಮಾಡ್ತೇನೆ, ಒಂದೊಂದು ಸಲ ಈ ಥರ ಸಪ್ರೇಟಾಗಿ ಮಾಡ್ತೇನೆ. ಡ್ರೈ ಫ್ರೂಟ್ಸ್ ಎಲ್ಲರಿಗೂ ಒಳ್ಳೆಯದೇ, ನಮಗೆ ಅಥವಾ ಮಕ್ಕಳಿಗೆ. ನಾವಾದರೆ ಅದನ್ನು ಡೈರೆಕ್ಟಾಗಿ ತಿನ್ನಬಹುದು ಸೋಕ್ ಮಾಡಿ, ಅಥವಾ ಹಾಗೆ ಕೂಡ ತಿನ್ನೋದು ಇರುತ್ತೆ ನಾವು. ಆದರೆ ಮಕ್ಕಳಿಗೆ ಡೈರೆಕ್ಟಾಗಿ ಕೊಡಲಿಕ್ಕೆ ಆಗೋದಿಲ್ಲ, ಅವರಿಗೆ ಅಷ್ಟೊಂದು ಚೆನ್ನಾಗಿ ಡೈಜೆಷನ್ ಆಗೋದಿಲ್ಲ ಅಲ್ವಾ. ಹಾಗಾಗಿ ಪೌಡರ್ ಮಾಡಿ ಕೊಡೋದೇ ಬೆಸ್ಟ್ ಮಗುವಿಗೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಡಬಹುದು ನಾವು. ಪ್ಯಾನ್ ಕೇಕ್ ಮಾಡುವಾಗ ಇರಬಹುದು, ಅಥವಾ ಹಾಲಲ್ಲಿ, ಅಥವಾ ಏನಾದರೂ ಸ್ವೀಟ್ ಥರ ಏನಾದರೂ ಮಾಡುವಾಗ ಅದಕ್ಕೆ ಮಿಕ್ಸ್ ಮಾಡಿ ಕೊಡಬಹುದು, ಮಖಾನ ಜೊತೆ ಕೊಡಬಹುದು. ಈ ಥರ ನಾವು ಯಾವ ರೀತಿ ಯೂಸ್ ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಅಷ್ಟೇ. ಆದರೆ ಮಗುವಿಗೆ ಡೈಲಿ ಅಲ್ಲದಿದ್ರೂ ವಾರಕ್ಕೆ ಅದೇ ಮೂರ್ನಾಲ್ಕು ಬಾರಿ ಆದರೆ ಕೊಟ್ಟರೆ ಒಳ್ಳೆಯದು ಮಕ್ಕಳಿಗೆ, ಅವ್ರದ್ದು ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಹಾಗಂತ ಹೇಳಿ ನಾವು ವಿಪರೀತ ಕೊಡೋದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಅವರಿಗೆ ಅವರ ಏಜ್ಗೆ ಎಷ್ಟು ಬೇಕು ಹಾಗೆ ಅವರಿಗೆ ನಾವು ಕೊಡುವಂತಹ ಫುಡ್ ಚೆನ್ನಾಗಿ ಡೈಜೆಷನ್ ಆಗ್ತದಾ ಇಲ್ವಾ ಅಂತ ನೋಡಿಕೊಂಡು, ಜೊತೆಗೆ ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ, ಕೆಲವು ಮಕ್ಕಳಿಗೆ ಅಲರ್ಜೀಸ್ ಎಲ್ಲ ಇರ್ತವೆ, ಹಾಗೆ ನೋಡಿಕೊಂಡು ಅವರಿಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಕೊಡೋದು ಚೆನ್ನಾಗಿರ್ತದೆ, ವಿಪರೀತ ಕೊಡಬಾರ್ದು. ನಾವು ಗ್ರೈಂಡ್ ಮಾಡ್ಕೊಂಡಿರುವಂತಹ ಎಲ್ಲ ನಟ್ಸ್ ಪೌಡರನ್ನು ನಾನು ಹಾಗೆ ಮಿಕ್ಸ್ ಮಾಡಿಕೊಂಡೆ, ಯಾಕಂದರೆ ನಾನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಂಡದಲ್ವ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಚೆನ್ನಾಗಿರುವಂತಹ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರಾಯಿತು. ಬೇಕಾದಾಗ ಬೇಕಾದ ಹಾಗೆ ಯೂಸ್ ಮಾಡ್ಕೊಳ್ಬಹುದು.
ಇಷ್ಟೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಅಟ್ಲೀಸ್ಟ್ ಸಮ್ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.